ತಿಪಟೂರು ನಗರದ ಹಾಸನ ಸರ್ಕಲ್ ಶಾರದಾ ನಗರ ರೈಲ್ವೆ ಮೇಲ್ಸೇತುವೆ ನಿರ್ಮಾಣ ಕಾಮಗಾರಿಗೆ ಕೇಂದ್ರ ರೈಲ್ವೆ ಹಾಗೂ ಜಲಶಕ್ತಿ ಸಚಿವ ವಿ.ಸೋಮಣ್ಣ ಗುದ್ದಲಿ ಪೂಜೆ ನೆರವೇರಿಸಿದರು. ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರ ಮಾರ್ಗದರ್ಶನದಲ್ಲಿ ಸಮಗ್ರ ತುಮಕೂರು ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸ್ತೀನಿ. ಜಿಲ್ಲೆಯ ಅಭಿವೃದ್ಧಿ ಹಾಗೂ ನೆನೆಗುದಿಗೆ ಬಿದ್ದಿರುವ ರೈಲ್ವೆ ಯೋಜನೆಗಳ ಪೂರ್ಣಗೊಳಿಸಲು ಕೇಂದ್ರ ಸರ್ಕಾರ 2000 ಕೋಟಿ ಅನುದಾನ ಕೊಟ್ಟಿದೆ. 2 ವರ್ಷದಲ್ಲಿ 90 ಕೋಟಿ ವೆಚ್ಚದಲ್ಲಿ ತುಮಕೂರು ರೈಲ್ವೆ ನಿಲ್ದಾಣ ಅಭಿವೃದ್ಧಿಪಡಿಸಿ ನನ್ನ ಆರಾಧ್ಯ ದೈವ ಶಿವಕುಮಾರ ಮಹಾಸ್ವಾಮೀಜಿಯವರ ಹೆಸರು ನಾಮಕರಣ ಮಾಡಲಾಗುತ್ತೆ. ಜಿಲ್ಲೆಯಲ್ಲಿ ತುಮಕೂರು ಹೊರತುಪಡಿಸಿದರೆ ತಿಪಟೂರು ವೇಗವಾಗಿ ಬೆಳೀತಾ ಇರುವ ತಾಲೂಕು. ತಿಪಟೂರಿನ ಜನ ನನ್ನ ಮೇಲೆ ಹಾಗೂ ಪ್ರಧಾನಿ ಮೋದಿಯವರ ಮೇಲೆ ಅಭಿಮಾನವಿಟ್ಟು ಹೆಚ್ಚು ಮತ ಕೊಡುವ ಮೂಲಕ ಗೆಲುವು ಕೊಟ್ಟಿದ್ದೀರಾ. ನಿಮ್ಮ ಋಣ ಎಷ್ಟು ಜನ್ಮ ಎತ್ತಿದ್ರೂ ಕೂಡ ತೀರಿಸಲು ಸಾಧ್ಯವಿಲ್ಲ. ಶೀಘ್ರವಾಗಿ ಹೊನ್ನವಳ್ಳಿ ರೋಡ್ ಮೇಲ್ಸೇತುವೆ, ಹಿಂಡಿಸ್ಕೆರೆ ರೈಲ್ವೆ ಕ್ರಾಸಿಂಗ್ ಮೇಲ್ಸೇತುವೆ ಕಾಮಗಾರಿ ಕೈಗೆತ್ತಿಕೊಂಡು ಕೇವಲ 1.5 ವರ್ಷದಲ್ಲಿ ಜನರ ಉಪಯೋಗಕ್ಕೆ ನೀಡಲಾಗುತ್ತೆ. ತಿಪಟೂರಿಗೆ ಅಗತ್ಯವಿರುವಂತಹ ಕೈಗಾರಿಕೆಗಳ ಸ್ಥಾಪನೆಗೆ ಕೇಂದ್ರ ಕೈಗಾರಿಕಾ ಸಚಿವ ಎಚ್.ಡಿ. ಕುಮಾರಸ್ವಾಮಿ ಅವರಿಗೆ ಪ್ರಸ್ತಾವನೆ ಸಲ್ಲಿಸಿ ಕೈಗಾರಿಕೆಗಳ ಸ್ಥಾಪನೆಗೆ ಕ್ರಮ ಕೈಗೊಳ್ತೀವಿ. ತಿಪಟೂರು ದುದ್ದ ರೈಲ್ವೆ ಮಾರ್ಗಕ್ಕೆ ಸರ್ವೆ ಮಾಡಲು ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೀವಿ. ಬೆಂಗಳೂರು ತುಮಕೂರು ನೆಲಮಂಗಲ ರಸ್ತೆಯಲ್ಲಿ ವರ್ಷವೊಂದರಲ್ಲೇ ಸುಮಾರು 290 ಜನ ಅಪಘಾತದಲ್ಲಿ ಸಾವನ್ನಪ್ಪಿದ್ರು. ನಾನು ಇದೇ ಹೈವೇಯಲ್ಲಿ ಸಂಚಾರ ಮಾಡಬೇಕಾದ್ರೆ ಅಪಘಾತದಲ್ಲಿ ದಂಪತಿಗಳು ಸಾವನ್ನಪ್ಪಿದ್ದಾರೆ. ಕಣ್ಣಾರೆ ಕಂಡು ತಕ್ಷಣ ಕೇಂದ್ರ ಹೆದ್ದಾರಿ ಸಚಿವ ನಿತಿನ್ ಗಡ್ಕರಿ ಅವರೊಂದಿಗೆ ಮಾತನಾಡಿ 6 ಪಥದ ರಸ್ತೆ ಮಂಜೂರು ಮಾಡಿಸಿದ್ದೇನೆ. ಹಾಸನ ತಿಪಟೂರು ಹಿರಿಯೂರು ಮಾರ್ಗದ ಗ್ರೀನ್ ಕಾರಿಡಾರ್ ಹೈವೇ ಯೋಜನೆ ಮಂಜೂರಾಗಿದ್ದು ಶೀಘ್ರದಲ್ಲೇ ಟೆಂಡರ್ ಕರೆಯಲಾಗುತ್ತೆ. ಹಾಸನ ಅರಸೀಕೆರೆ ತಿಪಟೂರು ಮೆಮೊ ರೈಲು ಹಾಗೂ ತುಮಕೂರು ತಿಪಟೂರು ಮೆಮೊ ರೈಲು ಓಡಿಸುವ ಬಗ್ಗೆ ಅಧಿಕಾರಿಗಳು ಪರಿಶೀಲನೆ ನಡೆಸ್ತಾ ಇದ್ದು ಶೀಘ್ರದಲ್ಲೇ ಈ ರೈಲುಗಳು ನಿಮ್ಮ ಸೇವೆಗೆ ಲಭ್ಯವಾಗುತ್ತೆ. ತಿಪಟೂರು ಶಾರದಾ ನಗರ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ 15 ತಿಂಗಳಲ್ಲಿ ಪೂರ್ಣಗೊಳ್ಳಲಿದೆ. ನಮ್ಮ ಸರ್ಕಾರದಲ್ಲಿ ವೆಂಕಟ ಸೀನಣ್ಣ ಲೆಕ್ಕಗಳಿಗೆ ಅವಕಾಶವಿಲ್ಲ. ಪಾರದರ್ಶಕವಾಗಿ ಯಾರು ಗುಣಮಟ್ಟದ ಕಾಮಗಾರಿ ನಿರ್ವಹಿಸುತ್ತಾರೋ ಅವರಿಗೆ ಬಿಲ್ ನೀಡ್ತೀವಿ. ನಾನು ಯಾವಾಗಲೂ ಪಕ್ಷಾತೀತವಾಗಿ ಕೆಲಸ ಮಾಡ್ತೀನಿ. ಚುನಾವಣೆ ವೇಳೆ ರಾಜಕೀಯ ನಂತರ ಏನಿದ್ರೂ ಅಭಿವೃದ್ಧಿ, ನಾವೆಲ್ಲರೂ ಒಂದೇ. ಕಾರ್ಯಕ್ರಮದಲ್ಲಿ ಮಾಜಿ ಸಚಿವ ಬಿಸಿ ನಾಗೇಶ್, ರೈಲ್ವೆ ಸಿಇಒ ಅಜಯ್ ಶರ್ಮಾ, ಡಿಆರ್ಎಂ ಮಿಥಲ್, ದಿಶಾ ಸಮಿತಿ ಅಧ್ಯಕ್ಷ ವೈಎಚ್ ಹುಚ್ಚಯ್ಯ, ಸದಸ್ಯರು ಆದ ಬಿಜೆಪಿ ಮುಖಂಡ ಲೋಕೇಶ್ವರ್, ಜೆಡಿಎಸ್ ಮುಖಂಡ ಕೆಟಿ ಶಾಂತಕುಮಾರ್, ಜಕ್ಕನಹಳ್ಳಿ ಲಿಂಗರಾಜು, ಗಂಗರಾಜು ಸೇರಿ ಅಭಿಮಾನಿಗಳು ಹಾಗೂ ಪಕ್ಷದ ಮುಖಂಡರು ಮುಂತಾದವರು ಉಪಸ್ಥಿತರಿದ್ದರು.
ಜಲ್ದಿ ಮುಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಸುಮಾರು 750 ಕೋಟಿ ರೂಪಾಯಿಗಳ ಈ ಕೆಲಸಗಳಿಗೆ ನಾವು ಇವತ್ತು ಚಾಲನೆಯನ್ನು 50% ಕೊಟ್ಟಿದ್ದೀವಿ, ಇನ್ನೂ 50%ನ್ನು ಕೊಡ್ತಾ ಇದ್ದೀವಿ. ಗುಬ್ಬಿ ತಾಲೂಕು ಒಂದಕ್ಕೆ ನಾನು ನನ್ನ ತಾಯಂದಿರಲ್ಲಿ, ಹಿರಿಯರಲ್ಲಿ, ಬುದ್ಧಿಜೀವಿಗಳು ವಿನಂತಿ ಮಾಡ್ತೀನಿ. ಒಂದು ದಿನಕ್ಕೆ 14, 15 ಒಟ್ಟು ಅಲ್ಲಿ ಗೇಟ್ಗಳು ಇದ್ದಿದ್ದು. ಇನ್ನು 50 ವರ್ಷ ಆದರೂ ಕೂಡ ಅದನ್ನು ಯಾರು ಬಗೆಹರಿಸಕ್ಕೆ ಆಯ್ತಾ ಇರಲಿಲ್ಲ. ಇಲ್ಲಿ ಹಿರಿಯರಾದ ನಾಗೇಶ್ ಅವರು ಇಲ್ಲಿದ್ದಾರೆ. DRM जी, ये बहुत टफ जॉब है, कर्नाटका है। अभी 2 दिन हुआ इधर आपको, थोड़ा किधर किधर फिरने का, फिर को जाइए, किसका मत नहीं सुनिए। अब होना चाहिए, प्रैक्टिकल होना चाहिए। इसका सीनियर्स कैसा है, उसका सबको लेके कॉन्फिडेंस को लेके काम चालू कीजिए। ये आपका स्टेट is different, मेरा स्टेट is different है। मैं भारत सरकार का मंत्री भी हूँ। ಜಲ್ದಿ ಮುಗಿಸ್ತಕ್ಕಂಥ ಕೆಲಸವನ್ನು ನಾವು ಮಾಡ್ತಾ ಇದ್ದೀವಿ. ಒಟ್ಟಾರೆಯಾಗಿ ಸುಮಾರು 750 ಕೋಟಿ ರೂಪಾಯಿಗಳ ಈ ಕೆಲಸಗಳಿಗೆ ನಾವು ಇವತ್ತು ಚಾಲನೆಯನ್ನು 50% ಕೊಟ್ಟಿದ್ದೀವಿ, ಇನ್ನೂ 50%ನ್ನು ಕೊಡ್ತಾ ಇದ್ದೀವಿ. ಗುಬ್ಬಿ ತಾಲೂಕು ಒಂದಕ್ಕೆ ನಾನು ನನ್ನ ತಾಯಂದಿರಲ್ಲಿ, ಹಿರಿಯರಲ್ಲಿ, ಬುದ್ಧಿಜೀವಿಗಳು ವಿನಂತಿ ಮಾಡ್ತೀನಿ. ಒಂದು ದಿನಕ್ಕೆ 14, 15 ಒಟ್ಟು ಅಲ್ಲಿ ಗೇಟ್ಗಳು ಇದ್ದಿದ್ದು. ಇನ್ನು 50 ವರ್ಷ ಆದರೂ ಕೂಡ ಅದನ್ನು ಯಾರು ಬಗೆಹರಿಸಕ್ಕೆ ಆಯ್ತಾ ಇರಲಿಲ್ಲ. ಇಲ್ಲಿ ಹಿರಿಯರಾದ ನಾಗೇಶ್ ಅವರು ಇಲ್ಲಿದ್ದಾರೆ. DRM जी, ये बहुत टफ जॉब है, कर्नाटका है। अभी 2 दिन हुआ इधर आपको, थोड़ा किधर किधर फिरने का, फिर को जाइए, किसका मत नहीं सुनिए। अब होना चाहिए, प्रैक्टिकल होना चाहिए। इसका सीनियर्स कैसा है, उसका सबको लेके कॉन्फिडेंस को लेके काम चालू कीजिए। ये आपका स्टेट is different, मेरा स्टेट is different है। मैं भारत सरकार का मंत्री भी हूँ। आपका इतिहास मुझे भी थोड़ा थोड़ा मालूम है, इसीलिए मैं आप सबको भी मैं विनती करूंगा, आपका टीम बहुत अच्छा टीम है इधर। हमारा CAO है ना, 24x7 काम करता है। ಮಧ್ಯಪ್ರದೇಶದ ಮೆಟ್ರೋ ಯೋಜನೆಯನ್ನ ಕೇವಲ ಎರಡು